ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ನವರಾತ್ರಿಯ ಆಚರಣೆಯಲ್ಲಿದ್ದೀರಾ? ಯಾರಿಗೆಲ್ಲ ನವರಾತ್ರಿಯ ಆಚರಣೆಯನ್ನು ಮಾಡಲಿಕ್ಕೆ ಆಗಿಲ್ಲ ಅಂದರೆ ಇವತ್ತಿನವರೆಗೆ ಯಾರಿಗೆಲ್ಲ ಆಗಿಲ್ಲ, ಏನೋ ಕಾರಣಗಳಿಂದ ಆಗಿಲ್ಲ ಅಲ್ವಾ? ಅಂದರೆ ಕೆಲವರು ಡೇಟ್ ಆಗಿರ್ತಾರೆ, ಇನ್ನು ಕೆಲವರಿಗೆ ಇನ್ನೂ ಯಾವುದಾವುದೋ ರೀತಿಯಲ್ಲಿ ಸಮಸ್ಯೆಗಳಿರ್ತವೆ. ಆದರೆ ನೀವು ನಾಳೆಯಿಂದ ಕೂಡ 3 ದಿನದ ಸಂಕಲ್ಪ ಮಾಡಿ ಈ ನವರಾತ್ರಿಯ ಆಚರಣೆಯನ್ನು ಮಾಡ್ಬೋದು ಸ್ನೇಹಿತರೆ. ದಶಮಿ ಎಂದು ಹಬ್ಬವನ್ನು ಆಚರಣೆ ಮಾಡ್ಬೋದು. ನಿಮ್ಮ ಜಾತಕದಲ್ಲಿ ಶನಿಯ ದೋಷ ಇದ್ದರೂ ಕೂಡ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇರೋದಿಲ್ಲ. ಅವರು ಅಂದರೆ ಶನಿ ದೇವರಿದ್ದಾರಲ್ಲ, ಅವರು ಕರ್ಮಫಲದಾತನಾಗಿದ್ದಾರೆ. ನಮ್ಮ ಕರ್ಮ ಹೇಗಿರುತ್ತೋ ಅದಕ್ಕೆ ತಕ್ಕ ಫಲವನ್ನೇ ಅವರು ನಮ್ಮ ಜೀವನದಲ್ಲಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ನಿಷ್ಠೆಯಿಂದ ನಾಳೆ ಭಕ್ತಿಪೂರ್ವಕವಾಗಿ ಶನಿದೇವರನ್ನು ಸ್ಮರಣೆ ಮಾಡ್ತಾ ನಾವು ನಾಳೆ ಬೆಲ್ಲದ ದಾನವನ್ನು ಯಾವುದಾದ್ರೂ ದೇವಿ ಮಂದಿರಕ್ಕೆ ಕೊಟ್ಟರೆ ಖಂಡಿತ, ಅಂದರೆ ದುರ್ಗಾದೇವಿ ಮಂದಿರಕ್ಕೆ ಕೊಟ್ಟರೂ ಕೂಡ ತುಂಬ ಒಳ್ಳೆಯ ಫಲ ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಒಮ್ಮೆ ಕ್ಷಮಿಸಮ್ಮ ತಾಯಿ ಅಂತೇಳಿ ಆ ತಾಯಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ಬೆಲ್ಲದ ದಾನವನ್ನು ಮಾಡ್ರಿ ಸ್ನೇಹಿತರೆ, ಖಂಡಿತ ಒಳ್ಳೆಯದಾಗತ್ತೆ. ನಾಳೆ ಸಪ್ತಮಿ ಕಾಳರಾತ್ರಿ ದೇವಿಯ ಆರಾಧನೆಯನ್ನು ನಾವು ಮಾಡ್ತೀವಿ. ಕಾಳರಾತ್ರಿ ದೇವಿ ಶನಿಗ್ರಹದ ಆಧಿಪತ್ಯವನ್ನು ಹೊಂದಿರ್ತಾಳೆ. ದೇವರ ಹೆಸರಲ್ಲಿ ಬೆಲ್ಲದ ದಾನವನ್ನು ಮಾಡಿದ್ರೆ ಖಂಡಿತ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಸ್ನೇಹಿತರೆ. ಕದ್ದು ಗದ್ದಲದಿಂದ ಎದ್ದು ಹೋದರು ದೂರ, ಕದ್ದು ಮನದೊಳು ನಿಂದು ನಿದ್ದೆಗೆಡಿಸುವುದು, ಕಾಮನೆಯ ಗೆಲ್ಲದಿರೆ ಮನವೇಕೆ ಬನವೇಕೆ, ಗುರು ನಿನ್ನೊಲವಿರಲಿ ಆತ್ಮಬಲಕೆ. ಎಂತಹ ಮಾತು ಅಲ್ವಾ ಸ್ನೇಹಿತರೆ? ಕಾಮನೆಗಳನ್ನೇ ನಾವು ಗೆಲ್ಲದೆ ಇದ್ರೆ ನಮ್ಮ ಮನವೇಕೆ ಬನವೇಕೆ, ಈ ಜೀವನವೇ ವ್ಯರ್ಥ ಸ್ನೇಹಿತರೆ. ಕಾಮನೆಗಳನ್ನ ನಾವು ಗೆಲ್ಲಬೇಕು ಅಂದ್ರೆ ನಮಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ನಮ್ಮ ಜೀವನದಲ್ಲಿ ನಮಗೆ ಇರಲೇಬೇಕು ಸ್ನೇಹಿತರೆ. ನಾವು ಯಾವುದೇ ದೇವಿಯ ಆರಾಧನೆಯನ್ನ ಮಾಡ್ತೀವಿ, ದೇವತೆಗಳ ಆರಾಧನೆಯನ್ನ ಮಾಡ್ತೀವಿ ಅಂದ್ರೆ ಅದಕ್ಕೆ ಮೊದಲು ನಮ್ಮ ಜೀವನದಲ್ಲಿ ಗುರು ಮಾರ್ಗದರ್ಶನ ಬೇಕೇ ಬೇಕು. ಅಂದ್ರೆ ಯಾರೋ ನಮಗೆ ಮಾರ್ಗದರ್ಶನ ಮಾಡಿ ಆ ಪೂಜೆ ಮಾಡ್ರಿ, ಈ ಪೂಜೆ ಮಾಡ್ರಿ, ಅದರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಅಂದ್ರೆ ಅದು ಒಂದು ಮಾರ್ಗದರ್ಶನನೇ ತಾನೇ. ಅಲ್ಲಿಗೆ ತಿಳ್ಕೊಳ್ರಿ ಗುರುವಿನ ಪ್ರಾಮುಖ್ಯತೆ ನಮ್ಮ ಜೀವನದಲ್ಲಿ ಎಷ್ಟಿರುತ್ತೆ ಅಂತ ಹೇಳಿ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಪ್ರತಿಯೊಂದು ಕೆಲಸ ಮಾಡ್ತೀವಿ ಅಂದ್ರೆ ಅದಕ್ಕೆ ಒಬ್ಬ ಗುರುವಿನ ಅನುಗ್ರಹ ಆಶೀರ್ವಾದ ಇರಲೇಬೇಕಾಗತ್ತೆ ಸ್ನೇಹಿತರೆ. ಆಗ ಮಾತ್ರ ನಾವು ಸೇರುವ ದಡ ಇರುತ್ತಲ್ಲ, ಅದು ಒಳ್ಳೆ ರೀತಿಲಿ ನಮಗೆ ಸಿಗುತ್ತೆ, ಒಳ್ಳೆ ರೀತಿಲೂ ಇರುತ್ತೆ. ಆತ್ಮಬಲ, ಆತ್ಮವಿಶ್ವಾಸ ಇವೆರಡರ ಮುಂದೆ ಹೂಡಿಯಾಗದ ಯಾವುದೊಂದು ಮಾಯಾಸಕ್ತಿಯೂ ಇಲ್ಲ. ಅವರು ಬಹಳ ಹಿಂದೆಯೇ ಒಮ್ಮೆ ಈ ಭೂಮಿಯಿಂದ ಕಣ್ಮರೆಯಾಗ ಬಯಸಿದ್ರು. ಸುಮಾರು 32 ವರ್ಷಗಳ ಹಿಂದೆಯೇ ಅವರು ತಾವು ನಿರ್ಗಮಿಸುವ ಸೂಚನೆಯನ್ನು ಕೊಟ್ಟಿದ್ರು. ಆಗ ಹಾಗಾಗದೆ ಇನ್ನಷ್ಟು ವರ್ಷಗಳು ಅವರ ದರ್ಶನ ಭಾಗ್ಯ ಪಡೆಯುವ ಅದೃಷ್ಟ ಭಕ್ತರದಾಗಿತ್ತು. 1886ರಲ್ಲಿ ಮಾರ್ಗಶಿರ ಮಾಸದ ಹುಣ್ಣಿಮೆಯಂದು ಬಾಬಾರವರು ದಮ್ಮಿನಿಂದ ಅಸಹನೀಯ ಪೀಡೆಗೊಳಗಾಗ್ತಾರೆ. ಆ ರೋಗ ಅವರನ್ನು ಸಂಪೂರ್ಣವಾಗಿ ಹಿಂಡಿ ಹಾಕತ್ತೆ. ಅದು ಯಾವ ಭಕ್ತನ ಕರ್ಮಶೇಷವನ್ನು ಕಳೆಯಲು ತಾವೇ ಅನುಭವಿಸಿದರೋ ಏನೋ, ಆ ದಮ್ಮಿನಿಂದ ಪಾರಾಗಲು ಅವರು ಸಮಾಧಿ ಸ್ಥಿತಿಗೆ ತಲುಪುವ ನಿರ್ಣಯ ಮಾಡುತ್ತಾ ಬಳಿಯಿದ್ದ ಮಹಲಸಾಪತಿಯಲ್ಲಿ ಕೆಲವು ಮಹತ್ವದ ಸೂಚನೆಯನ್ನು ಕೊಡ್ತಾರೆ. ದೀರ್ಘ ನಿದ್ರೆಗೆ ಜಾರಲಿದ್ದೇನೆ ಮಹಾಲಸಪತಿ ನಾನು, ಆದರೆ ನಾನು ಮರಳಿ ಬರುವುದಿಲ್ಲವೆಂದರ್ಥ ಮಾಡಿಕೊಳ್ಳಬೇಡ, ಹಾಗೆ ಬಂದೇನು ಎಂಬ ಖಾತ್ರಿಯೂ ಇಡಬೇಡ. ಬರುತ್ತೇನೆ ಅಥವಾ ಇಲ್ಲವೆಂಬ ದ್ವಂದ್ವ 3 ದಿನಗಳ ತನಕ ಇರುತ್ತದೆ. ಆ ನಂತರ ನಾನು ತಿರುಗಿ ಬಂದರೆ ಸರಿ, ಇಲ್ಲ ಅಂದ್ರೆ ನೋಡಲ್ಲಿ ಎನ್ನುತ್ತಾ ಒಂದು ಜಾಗವನ್ನ ಬೊಟ್ಟು ಮಾಡಿ ತೋರಿಸುತ್ತಾ ಹೇಳ್ತಾರೆ, ಬಾಬಾ ಇಲ್ಲೇ ನನ್ನನ್ನ ಭೂತಾಯಿಯ ಮಡಿಲಿಗೆ ಸೇರಿಸಿ ಮೇಲೆರಡು ಧ್ವಜಗಳನ್ನ ನೆಡು, ತಿಳಿಯಿತೆ ಅಂತ ಹೇಳಿ ಮಹಾಲಸಾಪತಿಯವರಿಗೆ ಬಾಬಾರವರು ಸೂಚನೆಗಳನ್ನ ಕೊಡ್ತಾರೆ ಸ್ನೇಹಿತರೆ. ಮಹಲಸಾಪತಿ ಇದನ್ನ ಕೇಳಿಸಿಕೊಂಡ ತಕ್ಷಣನೇ ಅವರ ಮುಖ ಬಿಡಿಸಿಕೊಂಡು ಬಿಡುತ್ತೆ. ಬಾಬಾ ಬರದಿದ್ರೆ ಆ ಯೋಚನೆಯೇ ಮಿದುಳಿಗೆ ಮುಳ್ಳು ನೆಟ್ಟಂತೆ ಬೇನೆ ಉಂಟು ಮಾಡುತ್ತೆ ಮಹಳಸಾಪತಿಯವರಿಗೆ. ಎಷ್ಟೊಂದು ನೋವಾಗಿರ್ಬೋದು ಅಲ್ವಾ? ನಾವು ಫೋಟೋದಲ್ಲಿ ನೋಡ್ತಾ ಇದ್ವಿ, ಮೂರ್ತಿಯ ರೂಪದಲ್ಲಿ ನೋಡ್ತಾ ಇದ್ದೀವಿ, ಅವ್ರು ಇದ್ದಾರೆ ಅನ್ನುವ ಅನುಭೂತಿಯನ್ನ ಹೊಂದುತ್ತಾ ಇದ್ದೀವಿ ಅಲ್ವಾ? ಆದ್ರೆ ಮಹಳಸಾಪತಿಯವರು ಜೀವಂತವಾಗಿ ಬಾಬಾರವರ ಆ ಭಗವಂತನ ಆ ಪರಬ್ರಹ್ಮನ ಸಾಕ್ಷಾತ್ ಅವತಾರವನ್ನ ಬಾಬಾರವರ ರೂಪದಲ್ಲಿ ನೋಡಿದಾರಲ್ವಾ? ತಮ್ಮನ್ನ ಬಿಟ್ಟು ಹೋಗ್ತಾ ಇದ್ದಾರೆ, ಅಗಲ್ತಾ ಇದ್ದಾರೆ ಅಂದಾಗ ಅದೆಷ್ಟು ವೇದನೆಯನ್ನ ಮಹಲಸಾಪತಿಯವರು ಅನುಭವಿಸಿರ್ಬೋದು, ಯೋಚಿಸ್ರಿ. ಆಗ ಬಾಬಾ ಬರೀ ನೆಲದ ಮೇಲೆ ಅಂಗಾತ ಮಲಗಿ ಕಣ್ಮುಚ್ಚಿ ನಿದ್ರೆ ಹೋಗ್ತಾರೆ. ಸಮಯದಲ್ಲಿ ಮಹಳಸಾಪತಿಯವರು ಅವರ ತೊಡೆಯ ಮೇಲೆ ಬಾಬಾರವರ ತಲೆಯನ್ನ ಇಟ್ಕೊಂಡು ಅವರು ಸಹ 3 ದಿನಗಳ ಕಾಲ ಅಲ್ಲೇ ಕೂತ್ಕೊಳ್ತಾರೆ ಸ್ನೇಹಿತರೆ. ಮೊದಮೊದಲು ಬಾಬಾರವರ ಶರೀರದಲ್ಲಿ ಚೈತನ್ಯವೇ ಹಾರಿದಂತೆ ಕಂಡು ಬರುತ್ತೆ ಅವರಿಗೆ. ನಿಶ್ಚಲರಾಗಿ ಹೆಬ್ಬಂಡೆಯಂತೆ ಒಂದೆಡೆ ಮಲಗಿದ ಬಾಬಾರವರನ್ನ ವೀಕ್ಷಿಸಲು ಹರಿದು ಬರುತ್ತೆ ಜನಸಾಗರ. ವೈದ್ಯರು ಬರ್ತಾರೆ, ನಾಟಿ ವೈದ್ಯರು ಬರ್ತಾರೆ, ನಾಡಿ ಹಿಡಿದು ಕಿವಿಗೊಟ್ಟು ಕೇಳಿಸ್ಕೊಳ್ತಾರೆ, ಕಣ್ಣು ರೆಪ್ಪೆ ಬಿಡಿಸಿ ಪರೀಕ್ಷಿಸಲು ಮುಂದಾಗ್ತಾರೆ. ಆದರೆ ಬಾಬಾ ಯಾರಿಗೂ ಯಾವುದಕ್ಕೂ ಸ್ಪಂದಿಸೋದೇ ಇಲ್ಲ. ನಿಶ್ಚಲದಂತೆ ಕಾಣುವ ಬಾಬಾರವರ ಶರೀರವನ್ನ ಅವರೇ ಗುರುತಿಸಿಕೊಟ್ಟ ಸ್ಥಳದಲ್ಲಿ ಹೂಳಬೇಕು ಅಂತೇಳಿ ಗುಂಡಿಯನ್ನು ತೋಡ್ತಾರೆ. ಆದರೆ ಮಹಳಸಾಪತಿ ತೀವ್ರವಾಗಿ ಪ್ರತಿಭಟಿಸ್ತಾರೆ. 3 ದಿನಗಳ ಗಡುವಿನ್ನು ಮುಗಿಯದೆ ಏನನ್ನಾದರೂ ಮಾಡ ಹೊರಟರೆ ಮೊದಲು ನನ್ನ ಶವ ಬೀಳುತ್ತದೆಂದು ಅಬ್ಬರಿಸ್ತಾರೆ. ಮಹಲಸಾಪತಿಯ ಭಾವೋದ್ವೇಗ ಉಕ್ಕಿ ಕಂಬನಿಯಾಗಿ ಹರಿಯುತ್ತೆ. ನನ್ನ ದೈವ ಮರಣಿಸುತ್ತೆನ್ನುತ್ತಾರೆ ಈ ಮೂಢರು. ಇಲ್ಲ, ಖಂಡಿತ ಬಾಬಾ ಅನುಗ್ರಹ ತೋರಲಿದ್ದಾರೆ. ಮಹಲಸಾಪತಿಯ ಕಡು ಹಠ ಬಿಗಿ ನಿಲುವಿನಿಂದ ಜನ ಹಿಂದೆ ಸರಿತಾರೆ. ನೀರು, ಆಹಾರ, ನಿದ್ರೆಗಳನ್ನ ತೊರೆದು ಮಹಲಸಾಪತಿ ಬಾಬಾರವರ ಶಿರವನ್ನ ತನ್ನ ಮಡಿಲಲ್ಲೇ ಇರಿಸಿ ಜಾಗರಣೆ ಮಾಡ್ತಾರೆ. ಅದೊಂದು ಬಹುದೀರ್ಘ ಪ್ರತೀಕ್ಷೆ. 3 ದಿನಗಳು 3 ಯುಗಗಳಂತೆ ಕಳೆಯುತ್ತೆ. ನಂತರ ರಾತ್ರಿಯ 3 ಗಂಟೆಯ ವೇಳೆಯಲ್ಲಿ ಬಾಬಾರವರ ದೇಹವು ಮಿಸುಗಾಡುತ್ತೆ. ಕಣ್ಣು ಗುಡ್ಡೆಗಳು ಚಲಿಸ್ತವೆ. ಮಂದಗತಿಯ ಉಸಿರಾಟದ ಚಿಹ್ನೆ ಕಾಣಿಸುತ್ತೆ. ಕೈ ಬೆರಳುಗಳು ಅತ್ತಿತ್ತ ಚಲಿಸ್ತವೆ. ಮುಖದಲ್ಲಿ ಮೂಡಿದ ನಸುನಗೆ ಕಂಡು ಜೀವಚ್ಚವಾಗಿ ಹೋದ ಮಹಲಸಾಪತಿಯ ಮುಖ ಕಳೆಗಟ್ಟತ್ತೆ. ನಂಬಿ ಕೆಡಲಿಲ್ಲ ಭಕ್ತ. ಬಾಬಾ ನಿಧಾನವಾಗಿ ಮಗ್ಗುಲು ಬದಲಾಯಿಸಿದರು. ಎದ್ದು ಕುಳಿತ ಬಾಬಾರವರ ವದನದಲ್ಲಿ ಅಪೂರ್ವ ಕಾಂತಿ ಸೂಸಿಸುತ್ತಿತ್ತು.
ಅವರ ಪಾದ ದರ್ಶನಕ್ಕಾಗಿ ಜನ ಸಾಲುಗಟ್ಟಿ ನಿಂತರು. ಈ ಪ್ರಕರಣದಿಂದ ಬಾಬಾರವರು ಎಲ್ಲರಂತೆ ಐದಡಿಯ ವ್ಯಕ್ತಿಯಾಗಿ ಕಾಣಿಸಿದರು. ಅವರೊಂದು ಅದಮ್ಯ ಚೇತನ, ಪಂಚಭೂತಗಳನ್ನು ಕಡಿವಾಣ ಹಾಕಬಲ್ಲ ಶಕ್ತಿವಂತ ಎಂದು ಅರಿವಾಗುತ್ತದೆ. ಹಾಗಿದ್ದರೂ ಅವರು ಸೃಷ್ಟಿ ನಿಯಮವನ್ನು ಗೌರವಿಸಿ ತಮ್ಮ ಶರೀರವನ್ನು ಮುಂದೆ ತೊರಿತಾರೆ. ಬಾಬಾ ಎಂಬ ಸದ್ವಸ್ತು ಪರಿಶುದ್ಧ ಚೈತನ್ಯ ಘನ ಬಾಹ್ಯ ಚಟುವಟಿಕೆಗಳಿಗನುಸಾರವಾಗಿ ಅವರು ದೇಹ ತ್ಯಜಿಸಿದರಲ್ಲದೆ ಅಂತರ ಅಮರ ಜೀವಿಗೆ ಪುಣ್ಯಮೂರ್ತಿಗೆ ಅಂತ್ಯವೆಂಬುದೆಲ್ಲಿದೆ? ಆ ದಿವ್ಯ ಪರಿಶುದ್ಧ ಶಕ್ತಿ ವಿಶ್ವದ ಕಣಕಣದಲ್ಲೂ ಪಸರಿಸಿ ಜೀವಂತವಾಗಿದೆ. ಸರ್ವರ ಏಳಿಗೆಗೆ ದಾರಿ ತೋರುವ ಪ್ರಜ್ವಲಿಸುವ ಪ್ರಣತಿ ಬಾಬಾ, ಪ್ರಜ್ವಲಿಸುವ ಪ್ರಣತಿ ಬಾಬಾ ಆಗಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಬಾಬಾರವರಿಗೆ ದೀಪಗಳ ಆರಾಧನೆಯನ್ನು ಮಾಡಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ. ನಮ್ಮ ಹಿಂದಿನ ಜನ್ಮದ ಪ್ರಾರಬ್ಧ ಕರ್ಮ ಅಳಿಯುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಮಹಲಸಾಪತಿ ಎಂಬ ಭಕ್ತನ ವಿಶ್ವಾಸ ಎಷ್ಟರ ಮಟ್ಟಿಗೆ ಇತ್ತು ಅಂದ್ರೆ ಅದೇ ರೀತಿ ನಮ್ಮಲ್ಲೂ ಕೂಡ ಅದೇ ವಿಶ್ವಾಸ ಇರಬೇಕು. ಆ ನಂಬಿಕೆ ನಮ್ಮಲ್ಲಿ ಇದ್ದಾಗ ಅದನ್ನೇ ವಿಶ್ವಾಸವಾಗಿ ಬಾಬಾ ಬದಲಾಯಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಅವರಲ್ಲಿ ನಾವು ಶರಣಾಗಿದ್ದೀವಿ ಅಂದ್ರೆ ಖಂಡಿತ ನಮ್ಮ ವಿಶ್ವಾಸವನ್ನ, ನಮ್ಮ ನಂಬಿಕೆಯನ್ನ ಸ್ವಲ್ಪನೂ ಅಲುಗಾಡ್ಲಿಕ್ಕೆ ನಾವು ಬಿಡಬಾರ್ದು. ಸ್ಥಿರ ಚಿತ್ತ ಮನಸ್ಸಿನಿಂದ ಅವರ ಪಾದಗಳಲ್ಲಿ ನಾವು ಶರಣಾದ್ರೆ, ಸಮರ್ಪಣೆಯಾದ್ರೆ, ಸಮರ್ಪಣಾ ಭಾವದಿಂದ ಅವರು ಬಾಬಾ ನಮ್ಮ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನು ನಾವು ಎಷ್ಟರ ಮಟ್ಟಿಗೆ ಹೊಂದುತ್ತಾ ಹೋಗ್ತೀವೋ ಅಷ್ಟೇ ನಮ್ಮ ಜೀವನ ಬದಲಾವಣೆಯನ್ನ ಕಾಣ್ತಾ ಹೋಗುತ್ತೆ, ಏಳಿಗೆಯನ್ನ ಕಾಣ್ತಾ ಹೋಗುತ್ತೆ, ಅಭಿವೃದ್ಧಿಯನ್ನ ಕಾಣ್ತಾ ಹೋಗುತ್ತೆ, ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಹೋಗ್ತವೆ, ಕಷ್ಟಗಳು ದೂರವಾಗ್ತಾ ಹೋಗ್ತವೆ. ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವಾಗಿ ಮುಂದೆ ನಮಗೆ ಒಳ್ಳೊಳ್ಳೆ ಅವಕಾಶಗಳು ಸಿಗ್ತಾ ಹೋಗ್ತವೆ. ಅಂತಹ ಅವಕಾಶಗಳು ಸಿಗುವಂತೆ ಮಾಡೋದೇ ಆ ಗುರು ಸ್ನೇಹಿತರೆ. ಯಾಕಂದ್ರೆ ಬಾಬಾ ನಮ್ಮ ಕೈ ಹಿಡಿದಾಗ್ಬಿಟ್ಟಿದೆ. ಖಂಡಿತ ಅವರು ನಮ್ಮನ್ನ ಎಂಬ ಕೆಸರಿನಲ್ಲಿ ಮುಳುಗ್ಲಿಕ್ಕೆ ಬಿಡೋದೇ ಇಲ್ಲ ಸ್ನೇಹಿತರೆ. ತಿಳಿ ನೀರಿನಂತ ದಡವನ್ನ ಅವರು ಸೇರಿಸೇ ಸೇರಿಸ್ತಾರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಹಾಗಾದ್ರೆ ಈಗ ನವರಾತ್ರಿಯ ಅಂದ್ರೆ ಸಪ್ತಮಿ ತಿಥಿಯ ಒಡತಿಯಾದ ಕಾಳರಾತ್ರಿಯ ಬಗ್ಗೆ ಸಂಕ್ಷಿಪ್ತ ವಿವರಣೆಯನ್ನು ಕೇಳೋಣ.
ಈ ಸಪ್ತಮಿ ತಿಥಿಯಂದು ಆರಾಧನೆ ಮಾಡುವ ಈ ಕಾಳರಾತ್ರಿ ದೇವಿ ಯಾರು, ಯಾಕೆ ಈ ದೇವಿಯನ್ನ ಆರಾಧನೆಯನ್ನ ಮಾಡಬೇಕು, ಯಾವ ಗ್ರಹದ ಅಧಿಪತಿಯಾಗಿದ್ದಾಳೆ ಮತ್ತು ಯಾವ ಬಣ್ಣವನ್ನ ಇವತ್ತು ನಾವು ತೊಡಬೇಕು, ಯಾವ ಹೂಗಳಿಂದ ಅರ್ಚಿಸಬೇಕು, ಯಾವ ನೈವೇದ್ಯವನ್ನು ಅವಳಿಗೆ ಸಮರ್ಪಣೆ ಮಾಡಬೇಕು, ಹಾಗೆ ಯಾವ ಮಂತ್ರವನ್ನು ಪಠಿಸಬೇಕು ಅಂತೇಳಿ ತಿಳ್ಕೊಳ್ಳೋಣ. ಈ ಕಾಳರಾತ್ರಿ ದೇವಿಯನ್ನ ದುರ್ಗೆ, ಚಂಡಿ, ಭದ್ರಕಾಳಿ, ಚಾಮುಂಡ, ರೌದ್ರಿ, ಧೂಮ್ರವರ್ಣ ಅನೇಕ ಹೆಸರುಗಳಿಂದ ವರ್ಣಿಸಲಾಗಿದೆ. ಈ ದೇವಿಯು ಗಾಢಾಂಧಕಾರವನ್ನು ಹೊಂದಿದ್ದಾಳೆ. ಅವಳು ಜಡೆಯನ್ನು ಕಟ್ಟದೆ ಕೂದಲನ್ನ ಹರಡಿಕೊಂಡಿದ್ದಾಳೆ. ಈ ತಾಯಿಯ ವಾಹನ ಕತ್ತೆ. ಅಲ್ಲಿ ರುಂಡಮಾಲೆಯನ್ನ ಧರಿಸಿದ್ದಾಳೆ. ಬಲಗೈಯ ಮೇಲಿನ ಹಸ್ತದಲ್ಲಿ ತೋರ್ತಾ ಇದ್ದಾಳೆ. ಹಾಗೆ ತೊಡೆಯ ಮೇಲಿರುವ ಬಲಗೈಯಲ್ಲಿ ಅಭಯವನ್ನ ನೀಡ್ತಾ ಇದ್ದಾಳೆ. ಹಾಗೆ ತನ್ನ ಎಡಗೈ ಮೇಲಿನ ಕೈಯಲ್ಲಿ ಖಡ್ಗವನ್ನ ಹಿಡಿದಿದ್ದಾಳೆ. ಹಾಗೆ ತನ್ನ ತೊಡೆಯ ಮೇಲಿರುವ ಕೈಯಲ್ಲಿ ಮುಳ್ಳಿನಂತಹ ಒಂದು ಆಯುಧವನ್ನ ಹೊಂದಿದ್ದಾಳೆ. ಈ ದೇವಿಯನ್ನ ಪೂಜಿಸಿದವರಿಗೆ ಸಕಲ ಸಿದ್ಧಿಗಳು ಸಿದ್ಧಿಯಾಗ್ತವೆ. ತಂತ್ರ ಮಂತ್ರದ ಶಕ್ತಿ ಕೂಡ ಸಿದ್ಧಿಯಾಗ್ತವೆ ಸ್ನೇಹಿತರೆ. ಯಾಕಂದ್ರೆ ಇವಳು ಕಾಳರಾತ್ರಿಯಾಗಿದ್ದಾಳೆ. ಈ ಕಾಳರಾತ್ರಿ ದೇವಿಯನ್ನ ಶುಭಂಕರಿ ಎಂದು ಕೂಡ ಕರೀತಾರೆ. ಶುಭ ಅಂದ್ರೆ ಒಳ್ಳೆಯದು ಎಂದರ್ಥ. ತನ್ನನ್ನು ನಂಬಿದ ಭಕ್ತರಿಗೆ ಯಾವಾಗ್ಲೂ ಒಳ್ಳೆಯದನ್ನ ಬಯಸ್ತಾಳೆ. ಉಗ್ರವಾದರೂ ತನ್ನನ್ನು ನಂಬಿದರೆ ಶುಭವನ್ನ ನೀಡ್ತಾಳೆ.
ಸ್ನೇಹಿತರೆ, ಈ ದೇವಿ ಶನಿಗ್ರಹದ ಅಧಿದೇವತೆಯಾಗಿದ್ದಾಳೆ. ಶನಿಗ್ರಹದ ಅಧಿಪತ್ಯವನ್ನು ಹೊಂದಿದ್ದಾಳೆ. ಶನಿ ದೋಷಗಳಿಂದ ಹಾಗೂ ಸಾಡೆ ಸಾತಿಗಳಿಂದ, ಇನ್ನು ಅನೇಕ ರೀತಿಯ ಶನಿಯ ದೋಷಗಳಿಂದ ಎಲ್ಲ ಜೀವನವನ್ನ ನಡೆಸ್ತಾ ಇದ್ದಾರೋ, ಅವರ ಜಾತಕದಲ್ಲಿ ಶನಿ ದೋಷಗಳಿದಾವೋ ಅವರು ಈ ಕಾಳರಾತ್ರಿ ದೇವಿಯ ಆರಾಧನೆಯನ್ನ ಮಾಡಿದ್ರೆ, ಬೆಲ್ಲದ ದಾನವನ್ನ ಕೊಟ್ರೆ ಖಂಡಿತ ಆ ದೋಷಗಳು ಪರಿಹಾರ ಆಗ್ತವೆ. ಶನಿದೇವನು ಕರ್ಮಫಲದಾತನಾಗಿದ್ದಾನೆ. ಹಾಗೆ ನ್ಯಾಯ, ನೀತಿ, ಧರ್ಮ ಹೀಗೆ ಅಧಿಪತಿಯಾಗಿದ್ದಾನೆ. ಹಾಗಾಗಿ ಇವೆಲ್ಲ ಗುಣಗಳನ್ನು ಹೊಂದಿದವರಿಗೆ ಶನಿದೇವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗುತ್ತದೆ. ಸ್ನೇಹಿತರೆ, ನೀಲಿ ಬಣ್ಣದ ಸೀರೆ ಅಥವಾ ನೇರಳೆ ಬಣ್ಣದ ಸೀರೆಯನ್ನ, ವಸ್ತ್ರವನ್ನ ಇವತ್ತು ತೊಟ್ಕೊಳ್ಬಹುದು. ಪುಷ್ಪ ಹೂವು, ಹಾಗೆ ನೀಲಿ ಬಣ್ಣದ ಗೊರಟೆ ಹೂವು, ನೀಲಿ ಬಣ್ಣದ ಕಮಲದ ತಾವರೆಯನ್ನ, ನೀಲಿ ಬಣ್ಣದ ತಾವರೆ ಸಿಗತ್ತೆ, ಅದನ್ನ ಕೂಡ ಅರ್ಪಣೆ ಮಾಡಬಹುದು. ಹಾಗೆ ಕಾಳರಾತ್ರಿ ದೇವಿಗೆ ಕೆಂಪು ದಾಸವಾಳದ ಹೂವು ತುಂಬಾ ಶ್ರೇಷ್ಠ. ಕಾಳರಾತ್ರಿ ದೇವಿಗೆ ನಿಂಬೆ ಹಣ್ಣಿನ ಪಾನಕ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕಂದ್ರೆ ಹುಣಸೆ ಹುಳಿಯಿಂದ ಮಾಡಿದ ಚಿತ್ರಾನ್ನ ಕೂಡ ಒಳ್ಳೆಯ ನೈವೇದ್ಯವೇ ಸ್ನೇಹಿತರೆ. ಯಾಕಂದ್ರೆ ಕಾಳರಾತ್ರಿ ದೇವಿಗೆ ಹುಳಿ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಈ ರೀತಿ ನೈವೇದ್ಯವನ್ನು ಮಾಡಬಹುದು. ಹಾಗೆ ಬೆಲ್ಲದಿಂದ ಮಾಡಿದ ನೈವೇದ್ಯಗಳನ್ನು ಕೂಡ ಅರ್ಪಣೆ ಮಾಡಬಹುದು. ಸ್ನೇಹಿತರೆ, ಈ ದಿನ ಸಪ್ತಮಿ ತಿಥಿ ಇದ್ರೂ ಕೂಡ ಇವತ್ತು ನಾವು ಸರಸ್ವತಿ ದೇವಿಯ ಆವಾಹನೆಯನ್ನು ಕೂಡ ಮಾಡ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ಮೂಲ ನಕ್ಷತ್ರ ಕೂಡ ಇದೆ. ಯಾವ ಮಂತ್ರವನ್ನ ಪಠಿಸ್ಬೇಕು ಅಂದ್ರೆ, ಯಾದೇವಿ ಸರ್ವಭೂತೇಶು ಕಾಲರಾತ್ರಿ ರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ ಅಂತನಾದ್ರೂ ಹೇಳ್ಕೊಳ್ಳಿ. ಇಲ್ಲ ಅಂದ್ರೆ ದೇವಿ ಕಾಲರಾತ್ರಿ ನಮಃ ಅಂತನೂ ಹೇಳ್ಕೊಳ್ರಿ ಸ್ನೇಹಿತರೆ. ನಿಮ್ಗೆ ಯಾವ ಮಂತ್ರದಿಂದ ಅವಳನ್ನ ಆರಾಧಿಸ್ಬೇಕು ಅನ್ಸುತ್ತೋ ಆ ಮಂತ್ರವನ್ನ ಪಠಿಸುತ್ತಾ ಭಕ್ತಿ ಶ್ರದ್ಧೆಯಿಂದ ಅವಳನ್ನ ಆರಾಧನೆ ಮಾಡಿದ್ರು ಸಾಕು, ಅವಳು ಪ್ರಸನ್ನಳಾಗ್ತಾಳೆ. ಇದೇ ವಿಚಾರಕ್ಕೆ ಬಂದ್ರೆ ಬೀಜಾಸುರ ಎಂಬ ರಾಕ್ಷಸನ ಸಂಹಾರಕ್ಕಾಗಿ ಈ ತಾಯಿ ಅವತರಿಸಿರ್ತಾಳೆ. ರಕ್ತ ಬೀಜಾಸುರನನ್ನ ಕೊಂದಾಗ ಅವನ ರಕ್ತದ ಒಂದೊಂದು ಕಣದಿಂದಲೂ ಒಬ್ಬೊಬ್ಬ ರಕ್ತ ಬೀಜಾಸುರ ಹುಡ್ತಾನೆ ಇರ್ತಾರೆ ಸ್ನೇಹಿತರೆ. ಆಗ ಈ ಕಾಳರಾತ್ರಿ ಕೈಯಲ್ಲಿ ಒಂದು ಪಾತ್ರೆಯನ್ನು ಹಿಡಿದು ಅವನ ರಕ್ತ ನೆಲದ ಮೇಲೆ ಬೀಳದ ಹಾಗೆ ಮಾಡಿ ಅದನ್ನ ಆ ಪಾತ್ರೆಯಲ್ಲಿ ಹಿಡಿದು ಹಿಡಿದು ತಾನು ಕುಡಿತಾನೆ ಇರ್ತಾಳೆ ಸ್ನೇಹಿತರೆ. ರೌದ್ರ ಭೀಕರ ಅವತಾರವನ್ನ ತಾಳಿ ಈ ರೀತಿ ಮಾಡ್ತಾ ಇರ್ಬೇಕಾದ್ರೆ ಅವಳು ಶಾಂತಳೇ ಆಗ್ತಾ ಇರೋದಿಲ್ಲ. ರೀತಿ ರೌದ್ರ ಭೀಕರ ಅವತಾರವನ್ನ ತಾಳಿ ರಕ್ತ ಬೀಜಾಸುರನ ಸಂಹಾರ ಮಾಡಿದ ಮೇಲೂ ಕೂಡ ಅವಳು ಶಾಂತಳಾಗೋದೇ ಇಲ್ಲ ಸ್ನೇಹಿತರೆ. ಇವಳನ್ನ ಶಾಂತ ಮಾಡ್ಲಿಕ್ಕೆ ಬಹಳ ಕಷ್ಟ ಆಗತ್ತೆ. ಆಗ ಸ್ವಯಂ ಈಶ್ವರನೇ ಅವಳು ನಡೆಯುವ ದಾರಿಯಲ್ಲಿ ಅಡ್ಡಲಾಗಿ ಮಲಗ್ತಾನೆ. ಆಗ ಅವಳು ಶಿವನ ಎದೆಯ ಮೇಲೆ ಕಾಲಿಟ್ಟು ಮುಂದೆ ಸಾಕ್ತಾಳೆ. ಆಗ ಅವಳಿಗೆ ಜ್ಞಾನೋದಯ ಆಗತ್ತೆ, ನಾನು ತುಳಿದಿದ್ದು ಈಶ್ವರನ ಎದೆಯನ್ನ ಅಂತೇಳಿ. ಆಗ ಅವಳು ಸ್ವಲ್ಪ ಸ್ವಲ್ಪ ಶಾಂತ ರೂಪಕ್ಕೆ ಬರ್ತಾಳೆ ಸ್ನೇಹಿತರೆ. ಹಾಗೆ ರಕ್ತ ಬೀಜಾಸುರನ ಸಂಹಾರಕ್ಕಾಗಿ ಅವತಾರ ಮಾಡಿದ ಈ ದೇವಿಯ ಅವತಾರವನ್ನ ಕಾಳರಾತ್ರಿ ದೇವಿ ಅಂತ ಕರೀತಾರೆ ಸ್ನೇಹಿತರೆ. ಈ ಕಾಳರಾತ್ರಿ ದೇವಿಯ ಅವತಾರವನ್ನ ಯಾರು ಪೂಜಿಸ್ತಾರೋ ಅವರಿಗೆ ಶನಿ ದೋಷ ನಿವಾರಣೆ ಆಗತ್ತೆ. ಅಂದ್ರೆ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸಬೇಕು. ನಮ್ಮ ಉದ್ದೇಶ ಕರ್ಮಗಳು ಕೂಡ ನ್ಯಾಯಯುತವಾಗಿರ್ಬೇಕು. ಯಾಕಂದ್ರೆ ಶನಿದೇವ ಕರ್ಮಫಲದಾತನಾಗಿದ್ದಾನೆ. ಹಾಗೆ ಇಲ್ಲೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವು ಯಾವುದೇ ಪೂಜೆ ಮಾಡಲಿ, ಯಾವುದೇ ವ್ರತ ಮಾಡಲಿ, ಏನನ್ನೇ ನಾವು ಪಡಿಬೇಕು ಅಂತೇಳಿ ಹಂಬಲಿಸಿ ಭಗವಂತನನ್ನ ಆರಾಧನೆ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಮುಖ್ಯವಾಗಿ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯ ಜೊತೆಗೆ, ಪೂಜೆಯ ಜೊತೆಗೆ, ನಿಷ್ಕಲ್ಮಶ ಭಾವದ ಭಕ್ತಿಯ ಜೊತೆಗೆ ನಮ್ಮ ಕರ್ಮಗಳು ಸಹ ಒಳ್ಳೆಯ ಉದ್ದೇಶಗಳನ್ನು ಹೊಂದಿರಬೇಕು. ಆಗ ಮಾತ್ರ ನಾವು ಮಾಡಿದ ಪೂಜೆಗೆ ತಕ್ಷಣ ತಕ್ಷಣ ಫಲ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇದು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.